ಏನ್ ಸರ್, ಇಷ್ಟು ಬೇಗ ಬಂದ್ರಿ?
ರ್ಯಾಪಿಡೋ ಅಲ್ವಾ ಮ್ಯಾಮ್, ನಾವು super speed. O T P ಹೇಳಿ ma'am.
One zero zero four. Sir, ನಾನು ನಿಮ್ನ ಏನೋ ಒಂದು ಕೇಳ್ತೀನಿ, ಬೇಜಾರಿಲ್ಲ ಅಲ್ವಾ?
ಬೇಜಾರು ಯಾಕೆ ಮೇಡಮ್? ನಾವ್ ಇರೋದೇ ಜನಗಳ ಸೇವೆಗೋಸ್ಕರ. ಕೇಳಿ.
ನಮ್ಮ ಅಣ್ಣ ಹೊಸದಾಗಿ ಆಟೋ ತಗೊಂಡಿದ್ದಾನೆ. ಅವ್ನಿಗೆ ಯಾವ ಆಪ್ ಅಲ್ಲಿ ಬಾಡಿಗೆ ಹೊಡಿಬೇಕು ಅಂತ ಗೊತ್ತಾಗ್ತಿಲ್ಲ. ನಿಮ್ ಪ್ರಕಾರ ಯಾವ ಆಪ್ ಬೆಸ್ಟ್ ಇದೆ?
ಮೇಡಮ್, ಅಟ್ ಪ್ರೆಸೆಂಟ್ ಬೆಂಗಳೂರಲ್ಲಿ ರ್ಯಾಪಿಡೋನೇ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರೋದು. ಸೊ ತುಂಬಾ ಬೆನಿಫಿಟ್ಸ್ ಇದೆ ರ್ಯಾಪಿಡೋದಲ್ಲಿ.
ಬೆನಿಫಿಟ್ಸಾ? ಏನ್ ಬೆನಿಫಿಟ್ಸ್?
ಮೇಡಮ್, ಆಪ್ ಯೂಸ್ ತುಂಬಾ ಫ್ರೆಂಡ್ಲಿ ಆಗಿದೆ. ಮಿನಿಮಮ್ ಒನ್ ಆರ್ಡರ್ಗೆ ಫಿಫ್ಟಿ ರುಪೀಸ್ ಕೊಡ್ತಾರೆ. ಆಟೋ ಶೇರು ಮಿನಿಮಮ್ ಒನ್ ಕಿಲೋಮೀಟರ್ಗೆ ಟ್ವೆಂಟಿ ಒನ್ ರುಪೀಸ್ ಕೊಡ್ತಾರೆ. ಅಂಡ್ ಆಟೋ ಪೆಟ್ಗೂ ಮಿನಿಮಮ್ ಹಂಡ್ರೆಡ್ ರುಪೀಸ್ ಇದೆ.
Okay okay.
ನಾನ್ ಪೀಕ್ ಅವರ್ಸ್ ಅಲ್ಲಿ ಪಾರ್ಸಲ್ ಆರ್ಡರ್ ಕೂಡ ಮಾಡ್ಬೋದು ನಾವು. ಆಕ್ಸೆಸ್ ಫೀಸ್ ಕೂಡ ಟ್ವೆಂಟಿ ರುಪೀಸ್ ಅಷ್ಟೇ. ಅಂಡ್ ಒಂದೇ ರೂಟ್ಗೆ ಮಲ್ಟಿಪಲ್ ರೈಡ್ ಕೂಡ ತಗೋಬಹುದು ನಾವು. ಕ್ಯಾಪ್ಟನ್ಸ್ ಗಳಿಗೆ ಕಸ್ಟಮರ್ ಸಪೋರ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಇದಕ್ಕಿಂತ ಇನ್ನೇನ್ ಬೇಕು ಮೇಡಮ್? ಬನ್ನಿ, ಹೋಗ್ತಾ ಮಾತಾಡೋಣ.
ರ್ಯಾಪಿಡೋದಲ್ಲಿ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆಯಾ? ಪೇಮೆಂಟ್ ಆಗಿದೆ. Thank you so much sir, ನಿಮ್ಮಿಂದ ತುಂಬಾನೇ ಹೆಲ್ಪ್ ಆಯ್ತು. ನಮ್ಮ ಅಣ್ಣಂಗೂ ಕೂಡ ರ್ಯಾಪಿಡೋ ಆಟೋನೇ ರೆಫರ್ ಮಾಡ್ತೀನಿ.
Okay madam, you are welcome.